ಹಲೋ ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಆಯ್ದಕ್ಕಿ ಮಾರಯ್ಯನವರು ಬರೆದ ವಚನ "ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದಡು ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು, ಜಂಗಮ ಮುಂದಿದ್ದಡು ಹಂಗು ಹರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತದಡು ಕಾಯಕದೊಳಗು." ಈ ವಚನವನ್ನು ನಿಮಗೆ ಕನ್ನಡದಿಂದ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿ ಹೇಳುತ್ತೇನೆ. ನೋಡಿ, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ 12ನೇ ಶತಮಾನದಲ್ಲಿ ಆದ ವಚನ ಕ್ರಾಂತಿಯಲ್ಲಿ ಆಯ್ದಕ್ಕಿ ಮಾರಯ್ಯ ಮತ್ತು ಅವರ ಧರ್ಮಪತ್ನಿ ಆಯ್ದಕ್ಕಿ ಲಕ್ಕಮ್ಮ ಅವರು ಪ್ರಮುಖ ಪಾತ್ರವನ್ನು ನಿರ್ವಹಿಸಿದರು. ಅವರು ಈಗಿನ ರಾಯಚೂರು ಜಿಲ್ಲೆಯ ಲಿಂಗಸೂಗೂರು ತಾಲೂಕಿನ ಅಮರೇಶ್ವರ ಗ್ರಾಮದವರಾಗಿದ್ದರು. ಅವರು ತುಂಬ ಹಿಂದುಳಿದ ಜನಾಂಗದವರು ಹಾಗೂ ಕಡು ಬಡತನದಲ್ಲಿದ್ದರೂ ಕೂಡ ಅವರು ನ್ಯಾಯ, ನೀತಿ, ಸತ್ಯನಿಷ್ಠೆಗೆ ಪ್ರಸಿದ್ಧರಾಗಿದ್ದರು. ಅವರು ಈ ವಚನದಲ್ಲಿ ಏನು ಹೇಳ್ತಾರೆ ಆಯ್ದಕ್ಕಿ ಮಾರಯ್ಯನವರು ಎಂದರೆ, ನಮಗೆ ಕೆಲಸವೇ ಮುಖ್ಯ, ನಾವು ಕೆಲಸದಲ್ಲಿ ದೇವರನ್ನು ಕಾಣಬಹುದು ಎಂದು ಹೇಳುತ್ತಾರೆ. ನೋಡಿ, ಅವರು ನಾನು ತುಂಬ ಸಿಂಪಲ್ ಲ್ಯಾಂಗ್ವೇಜ್ನಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಹೇಳುತ್ತೇನೆ. ಗುರುವನ್ನು ಕೂಡ ಇಗ್ನೋರ್ ಮಾಡಬೇಕು, ಜಂಗಮವನ್ನು ಇಗ್ನೋರ್ ಮಾಡಬೇಕು ಅಥವಾ ದೂರ ಸರಿಸಬೇಕು. ಹಾಗೂ ಲಿಂಗ ಪೂಜೆ ಇದ್ದರೂ ನಾವು ಅದನ್ನು ಸ್ವಲ್ಪ ನಿಲ್ಲಿಸಬೇಕು, ಕೆಲಸವನ್ನು ನಮ್ಮದು ಒಂದು ಕಂಪ್ಲೀಟ್ ಮಾಡಬೇಕು ಎಂದು ಹೇಳುತ್ತಾರೆ. ನೋಡಿ, ಈಗ ನಾನು ಸಿಂಪಲ್ ಲ್ಯಾಂಗ್ವೇಜಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಹೇಳುತ್ತೇನೆ. ಕಾಯಕದಲ್ಲಿ ನಿರತನಾದಡೆ, while involved in work. While ಅಂದರೆ ಆ ಸಮಯದಲ್ಲಿ, ಇನ್ವಾಲ್ವ್ಡ್ ಅಂದರೆ ತೊಡಗಿಸಿಕೊಳ್ಳುವುದು, ಇನ್ ಅಂದರೆ ಅದರಲ್ಲಿ, ವರ್ಕ್ ಅಂದರೆ ಕೆಲಸದಲ್ಲಿ. ಕೆಲಸದಲ್ಲಿ ನಾವು ನಮ್ಮನ್ನು ಇನ್ವಾಲ್ವ್ ಮಾಡಿಕೊಂಡರೆ, ನಿರತನಾದರೆ ಏನನ್ನು ಮಾಡಬೇಕು? ಗುರು ದರ್ಶನವಾದಡೂ ಮರೆಯಬೇಕು. ಅಂದರೆ ನಾವು we have to forget our teachers, ನಾವು ನಮ್ಮ ಗುರುಗಳನ್ನು ಮರೆಯಬೇಕು. We have to, ನಾವು ನಮ್ಮ, ಫರ್ಗೆಟ್ ಅಂದರೆ ಮರೆಯಬೇಕು, ಅವರ್ ನಮ್ಮ, ಟೀಚರ್ಸ್ ಟೀಚರ್ಗಳನ್ನು ಮರೆಯಬೇಕು, ಗುರುಗಳನ್ನು. ನೋಡಿ, ಗುರುಗಳು ಅಂದರೆ ನಮಗೆ ಜೀವನ ಕೌಶಲವನ್ನು ಕಲಿಸುವವರು, ಜೀವನ ಬದುಕಲು ದಾರಿಯನ್ನು ಕಲಿಸುವವರು, ಅಕ್ಷರ ವಿದ್ಯಾಭ್ಯಾಸವನ್ನು ಕಲಿಸುವವರು. ಅವರನ್ನು ಕೂಡ ನಾವು ನಮ್ಮ ಕೆಲಸ ಇದ್ದರೆ ನಾವು ಅವರನ್ನು ಕೂಡ ಇಗ್ನೋರ್ ಮಾಡಬೇಕು. ಲಿಂಗ ಪೂಜೆಯಾದಡು ಮರೆಯಬೇಕು. ನೋಡಿ, ಲಿಂಗ ಪೂಜೆ ಇದ್ದರೂ ಕೂಡ ಅದನ್ನು ಮರೆಯಬೇಕು, ಅದನ್ನು ಮಾಡಬಾರದು. We have to pause, ನಿಲ್ಲಿಸಬೇಕು ಅಥವಾ ಸ್ಟಾಪ್ ಮಾಡಬೇಕು. We have to pause, we have to pause, ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಬೇಕು. Or stop worshipping God. Stop ಅನ್ನು ನಿಲ್ಲಿಸಬೇಕು. ದಿ ಲಿಂಗ ಪೂಜೆಯನ್ನು, ವರ್ಷಿಪಿಂಗ್ ಅಂತಂದರೆ ಪೂಜಿಸುವುದನ್ನು, ಗಾಡ್ ಅಂದರೆ ದೇವರನ್ನು, ದೇವ ಪೂಜೆಯನ್ನು ಕೂಡ ನಾವು ನಿಲ್ಲಿಸಬೇಕು. ಜಂಗಮ ಮುಂದಿದ್ದಡು ಹಂಗು ಹರಿಯಬೇಕು. ನೋಡಿ, ಜಂಗಮ ಅಂದರೆ ತುಂಬ ನಾಲೆಜಬಲ್ ಪರ್ಸನ್. ಅವರನ್ನು ಕೂಡ ನಾವು ಏನು ಮಾಡಬೇಕು? ಅವರು ದೇವರಿಗಿಂತ ಒಂದು ಮೆಟ್ಟಲು ಕೆಳಗೆ ಎನ್ನುವುದು ನಮ್ಮೆಲ್ಲರ ಭಾವನೆಯಾಗುತ್ತದೆ. ಅಷ್ಟೊಂದು ನಾವು ನಾಲೆಜಬಲ್ ಅಂದರೆ ಜ್ಞಾನಿಗಳಿಗೆ ನಾವು ಮರ್ಯಾದೆಯನ್ನು ಕೊಡುತ್ತೇವೆ. ಅವರನ್ನು ಕೂಡ ನಾವು ಇಗ್ನೋರ್ ಮಾಡಬೇಕು. If we get the opportunity, ನಮಗೆ if we get, ನಮಗೆ ಒಂದು ವೇಳೆ, ಇಫ್ ಅಂದರೆ ಒಂದು ವೇಳೆ, we get the opportunity ಸಿಕ್ಕರೆ, ಟು ಮೀಟ್ ಭೇಟಿಯಾಗಲು, ಗುರುಗಳನ್ನು, ಆರ್ ಪ್ರೀಸ್ಟ್ ಅಂದರೆ ಪೂಜಾರಿಗಳನ್ನು, ಸ್ವಾಮಿಗಳನ್ನು, we have to hold ourselves, We have to hold our ಸ್ವಲ್ಪ ನಿಲ್ಲಬೇಕು ಅಥವಾ ಹಂಗನ್ನು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ. ನೋಡಿ, ಆಸ್ ವರ್ಕ್ is worship, ಕಾಯಕವೇ ಕೆಲಸವೇ ಕೈಲಾಸ. ನೋಡಿ, ಕೆಲಸವೇ ಕೈಲಾಸ ಅಥವಾ ಸ್ವರ್ಗಕ್ಕೆ ದಾರಿ. ವರ್ಷಿಪ್ ಅಂದರೆ ಇಲ್ಲಿ ಹೆವನ್ ಅಂದರೆ ದಾರಿ, ವರ್ಷಿಪ್ ಅಂದರೆ ಪೂಜಿಸುವುದು, ಅಂದರೆ ಸ್ವರ್ಗಕ್ಕೆ ದಾರಿ ಯಾವುದು? ಕಾಯಕ, ಅಂದರೆ ಕಾರ್ಯವೇ ಸ್ವರ್ಗಕ್ಕೆ. As work is worship, as ನೋಡಿ ಕಾರಣ ಆಸ್ ರೀತಿಯಲ್ಲಿ ಬರುತ್ತೆ. As work is worship, as work is way to heaven. ಕೈಲಾಸಕ್ಕೆ ದಾರಿ ಯಾವುದು? ಕೆಲಸವೇ ದಾರಿ. ಅಮರೇಶ್ವರ ಲಿಂಗವಾಯಿತಾದಳು ಕಾಯಕದೊಳಗು. ನೋಡಿ, ಅಮರೇಶ್ವರ ಅವರ ಅಂಕಿತ ನಾಮ. ಲಿಂಗವಾಯಿತಾದಳು ಕಾಯಕದೊಳಗು. ಲಿಂಗದಲ್ಲಿ ಅಮರೇಶ್ವರ ಕಾರ್ಯದಲ್ಲಿ ನಾವು ಏನನ್ನು ಕಾಣಬಹುದು? ಅಮರೇಶ್ವರ ಲಿಂಗವನ್ನು ಕಾಣಬಹುದು. We will get, ನಮಗೆ ಸಿಗುವುದು ಗಾಡ್ ಅಮರೇಶ್ವರ ಲಿಂಗ. ಅಮರೇಶ್ವರ ಲಿಂಗವು ನಮಗೆ ಎಲ್ಲಿ ಸಿಗುತ್ತಾನೆ? ಕೆಲಸದಲ್ಲಿ, ಇನ್ ವರ್ಕ್. ನೋಡಿ, ಈ ರೀತಿ ಇಂಥ ಒಂದು ದೊಡ್ಡ ಮೆಸೇಜನ್ನು, ನೀತಿಯನ್ನು, ಸಂದೇಶವನ್ನು ನಮಗೆ ಆಯ್ದಕ್ಕಿ ಮಾರಯ್ಯನವರು ಹೇಳಿದ್ದಾರೆ. ನೀವು ಈ ರೀತಿ ಟ್ರಾನ್ಸ್ಲೇಟ್ ಮಾಡಲು ಕಲಿಯಿರಿ. Thank you.